ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನನ್ನ ಕ್ಲೀನ್ ಚೀಟ್ ಕೊಟ್ಬಿಟ್ಟರು ಅದಕ್ಕೆಲ್ಲ ನಮ್ಮ ಮಂತ್ರಿ ಏನು ಮಾಡಿಲ್ಲ ನಮ್ಮ ಅಧ್ಯಕ್ಷ ಏನು ಮಾಡಿಲ್ಲ ಎಲ್ಲ ಅಧಿಕಾರಿಗಳೇ ಮಾಡಿರುವಂಥದ್ದು ಅದು ಆ ಅಧಿಕಾರಿ ಬಿಜೆಪಿ ಇದ್ದಾಗ ಸ್ಕ್ಯಾಂಡಲ್ ಮಾಡಿದ್ದ ಅಂದರೆ ನಾವು ನಿಲುವಳಿ ತಂದಿರೋಂಥದ್ದು ಈ ದಲಿತರ ಹಣ ಏನಿದೆ ವಾಪಸ್ ಬರಬೇಕು ಅವರಿಗೆ ಶಿಕ್ಷೆ ಆಗಬೇಕು ಈಗಾಗಲೇ ಒಬ್ಬರು ಜೈಲಲ್ಲಿದ್ದಾರೆ ಇನ್ನೊಬ್ಬರು ಜೈಲಿಗೆ ಹೋಗೋ ಸ್ಟೇಜಲ್ಲಿದ್ದಾರೆ ನಮ್ಮ ಕಳಕಳಿ ಇದ್ದಿದ್ದು ಈ ಹಗರಣವನ್ನ ಮುಚ್ಚಾಕಬಾರದು ಅನ್ನೋದು ಆದರೆ ನಿನ್ನೆ ಕಾಂಗ್ರೆಸ್ ಅವರು ಮಾಡದಂತದ್ದು ಎಲ್ಲನೂ ಕೂಡ ಈ ಹಗರಣವನ್ನ ಮುಚ್ಚಾಕುವಂತ ಸ್ಪಷ್ಟವಾದಂತ ಒಂದು ತೀರ್ಮಾನವನ್ನು ಅದಕ್ಕೆ ಮುಂಚೆ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು ನಾನು ಫ್ಲೋರ್ ಅಲ್ಲೇ ಹೇಳ್ತಾ ಇದ್ದೀನಿ ನಾಗೇಂದ್ರ ಆಗಲಿ ಗದ್ದ ದಗ್ಗಲ್ ಆಗಲಿ ಅವರ ಪಾತ್ರ ಇಲ್ಲೇ ಇಲ್ಲ ಅಂತ ಹೇಳಿ ನಾನು ಫ್ಲೋರಲ್ಲೇ ಹೇಳ್ತೀನಿ ಅಂತ ಹೇಳಿದ್ರು ಈಗ ಅದಕ್ಕೆ ಸಮರ್ಥನೆ ಕೊಡೋ ರೀತಿ ಸಿದ್ದರಾಮಯ್ಯನವರು ಕೂಡ ಯಾರದು ಪಾತ್ರ ಇಲ್ಲ ಎಲ್ಲ ಅಧಿಕಾರಿಗಳು ಆಶ್ಚರ್ಯ ಆಗೋದು ಎಲ್ಲ ಅಧಿಕಾರಿಗಳೇ ಅಂತ ಹೇಳಿದ್ರೆ ನಾವು ರೂಲಿಂಗ್ ಪಾರ್ಟಿ ಇದ್ದಾಗ ಇದೇ ಈ ಇತರ ಹಗರಣ ಆದಾಗ ಅಧಿಕಾರಿಗಳು ಅಂತ ಹೇಳಿದ್ರೆ ನೀವೇನ್ ಕತ್ತೆ ಕಾಯ್ತೀರಾ ಅಂತ ಹೇಳಿದ್ರು ಈಗ ನಾನು ಅವ್ರು ಕೇಳ್ತೀನಿ ಎಲ್ಲಾ ಅಧಿಕಾರಿಗಳೇ ಮಾಡಿದ್ರೆ ನೀವೇನು ಕತ್ತೆ ಕಾಯ್ತಾ ಇದ್ದೀರಾ ನಿಮ್ ಮಾತನ್ನು ನಿಮ್ಗೆ ಹೇಳ್ತಾ ಇದೀನಿ ಮತ್ತೆ ಅಧಿಕಾರಿ ಹಿಂದೆ ಭ್ರಷ್ಟಾಚಾರ ಮಾಡಿದ್ರೆ ಸೆಲೆಕ್ಟ್ ಮಾಡಿ ಅದೇ ಅಧಿಕಾರಿ ಯಾಕಪ್ಪ ಹಾಕದ್ರಿ ಯಾಕೆ ಅಲ್ಲಿ ಉಳಿಸ್ಕೊಂಡ್ರಿ ಅವ್ರನ್ನ